ನಮಸ್ಕಾರ ವೀಕ್ಷಕರೇ. ಸಾಮಾನ್ಯವಾಗಿ ಟ್ರಾಫಿಕ್ ಪೊಲೀಸರು ಅಂದರೆ ಕೊಂಚ ಭಯ ಜಾಸ್ತಿನೇ ಇರುತ್ತೆ. ಯಾಕಂದರೆ ನಾವು ಮಾಡಿರೋ ತಪ್ಪಿಗೂ ಮಾಡದೇ ಇರೋ ತಪ್ಪಿಗೂ ಯಾವಾಗ ಯಾವುದಕ್ಕೆ ಫೈನ್ ಬೀಳುತ್ತೋ, ನಮ್ಮ ಗಾಡಿಗಳಲ್ಲಿ ಏನೆಲ್ಲ ಕೇಸ್ಗಳಿರುತ್ತೋ ಅವೆಲ್ಲವನ್ನ ಸೇರಿಸಿ ನಮಗೆ ಕೇಸ್ ಹಾಕ್ತಾರೆ, ಫೈನ್ ಬೀಳುತ್ತೆ ಅನ್ನೋ ಭಯ ಇದ್ದೇ ಇರುತ್ತೆ. ಆದರೆ ಇಲ್ಲೊಬ್ಬರು ಟ್ರಾಫಿಕ್ ಪೊಲೀಸ್ ಕಂಡ್ರೆ ಜನಕ್ಕೆ ಸಿಕ್ಕಾಪಟ್ಟೆ ಅಚ್ಚುಮೆಚ್ಚು. ಹೌದು ವೀಕ್ಷಕರೇ, ವಿಜಯಪುರ ಜಿಲ್ಲೆಯು ವಿಶ್ವ ಪ್ರಸಿದ್ಧ ಗೋಳಗುಮ್ಮಟಗೆ ಹೆಸರುವಾಸಿಯಾಗಿದೆ. ಅಲ್ಲದೆ ವಿಜಯಪುರ ಪಟ್ಟಣದಲ್ಲಿ ಬರುವಂತಹ ಶಿವಗಿರಿ ಕೂಡ ಪರಮಾತ್ಮನ ಸನ್ನಿಧಿಯಾಗಿದೆ ಮತ್ತು ಪಂಚನದಿಗಳ ಬೀಡಾಗಿದೆ. ವಿಜಯಪುರ ನಗರದ ಟ್ರಾಫಿಕ್ ಪೊಲೀಸ್ ಠಾಣಾ ಅಧಿಕಾರಿಯಾದಂಥ ಶಿಸ್ತಿನ ಸಿಪಾಯಿ ಅಂತಲೇ ಕರೆಸಿಕೊಳ್ಳುವ ಮಾನ್ಯ ವಿಶ್ವನಾಥ್ ಬಿರಾದರ್ ಟ್ರಾಫಿಕ್ ಪಿಎಸ್ಐ ಆದಂಥ ಇವರು ವಿಜಯಪುರ ನಗರದಲ್ಲಿ ವಿವಿಧ ತಾಲೂಕುಗಳಿಂದ ಆಗಮಿಸೋ ವರ್ತಕರು, ಜನಸಾಮಾನ್ಯರು, ಮಹಿಳೆಯರು, ವಯೋವೃದ್ಧರು ಎಸ್ಎಸ್ ರಸ್ತೆ, ನಾಲುಬಂದು ಚೌಕ, Basaveshwara circle, Tipu circle, K C ರಸ್ತೆ ಹೀಗೆ ಹಲವಾರು ರಸ್ತೆಗಳಲ್ಲಿ ತಿರುಗಾಡೋದು ತುಂಬಾ ಕಷ್ಟಕರವಾಗಿತ್ತು. ಜನಸಾಮಾನ್ಯರ ನೋವು ನಲಿವುಗಳಿಗೆ ಸ್ಪಂದಿಸೋ ಪಿಎಸ್ಐ ಮಾನ್ಯ ವಿಶ್ವನಾಥ್ ಬಿರಾದರ್ ಇದನ್ನೆಲ್ಲವನ್ನ ಗಮನದಲ್ಲಿಟ್ಕೊಂಡು ಎಸ್ಎಸ್ ರಸ್ತೆ, ನಾಲುಬಂದ ಚೌಕ, ಬಸವೇಶ್ವರ ಸರ್ಕಲ್ನಿಂದ ಟಿಪ್ಪು ಸರ್ಕಲ್, ಕೆಸಿ ರಸ್ತೆ ಬದಿಗಳಲ್ಲಿ ಫುಟ್ ಪೆಟ್ರೋಲ್ ಮಾಡಿರ್ತೇವೆ ಅಂತ ಪತ್ರಿಕೆಗೆ ತಿಳಿಸಿದರು. ಇದರಿಂದ ಜನಸಾಮಾನ್ಯರು ರಸ್ತೆ ಬದಿಗಳಲ್ಲಿ ಸರಾಗವಾಗಿ ತಿರುಗಾಡೋದಕ್ಕೆ ಬಹಳಷ್ಟು ಅನುಕೂಲಕರವಾಗಿದೆ ಅಂತ ಅಲ್ಲಿ ಆಗಮಿಸಿರುವ ಮತ್ತು ಆ ರಸ್ತೆಯಲ್ಲಿ ನಡೆದಾಡ್ತಾ ಇರುವ ಜನರು ಪತ್ರಿಕೆಗೆ ತಿಳಿಸಿದರು. ಹೀಗಾಗಿ ಮಾನ್ಯ ವಿಶ್ವನಾಥ್ ಬಿರಾದರ್ ಸರ್ ಟ್ರಾಫಿಕ್ ಪೊಲೀಸ್ ವ್ಯವಸ್ಥೆ ಅಧಿಕಾರವನ್ನು ವಹಿಸಿಕೊಂಡ ನಂತರ ವಾಹನಗಳು ಸುಗಮವಾಗಿ ಸಂಚಾರವನ್ನು ಮಾಡ್ತಾವೆ, ಜನರು ಕೂಡ ಸುಗಮವಾಗಿ ಸಂಚಾರಕ್ಕೆ ಓಡಾಡ್ತಾ ಇದ್ದಾರೆ. ಯಾವುದೇ ಅಡ್ಡಿ ಅಡೆತಡೆಗಳು ಬಾರದಂತೆ ಆರಾಮಾಗಿ ಓಡಾಡುವಂತಹ ವ್ಯವಸ್ಥೆಯನ್ನ ಇವರು ಮಾಡಿದ್ದಾರೆ. ಜೊತೆಗೆ ಸಾಕಷ್ಟು ಬದಲಾವಣೆಗಳನ್ನ ತಂದಿದ್ದಾರೆ ಅಂತ ಜನರೇ ಪತ್ರಿಕೆಗೆ ತಿಳಿಸಿದ್ದಾರೆ. ಜನಸ್ನೇಹಿ ಪೊಲೀಸ್ ಅಧಿಕಾರಿಯಾಗಿ ಹೆಸರು ಮಾಡೋದು ಸಾಮಾನ್ಯವಾದ ಮಾತಲ್ಲ ಬಿಡಿ. ಯಾಕಂದ್ರೆ ಜನರನ್ನ ಮೆಚ್ಚಿಸೋದೇ ಕಷ್ಟ. ಆದ್ರೆ ಇಲ್ಲೊಬ್ರು ಪೊಲೀಸರು ಜನರಿಗೆ ಅಚ್ಚುಮೆಚ್ಚು, ಜೊತೆಗೆ ಮತ್ತು ಹಲವರಿಗೆ ಮಾದರಿಯಾಗಿ ಬದುಕ್ತಾ ಇದ್ದಾರೆ. ಇನ್ನು ಜನಸ್ನೇಹಿ ಪೊಲೀಸ್ ಅಧಿಕಾರಿಯಾಗಿ ಇವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ಜನರು ಸಂತಸ ವ್ಯಕ್ತಪಡಿಸಿದ್ರು. ವರದಿ ಸಂಗಮೇಶ್ ಎಂ ಕೋಣಿನ, Public News six Channel ಸಂಪಾದಕರು, ವಿಜಯಪುರ.